ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲೊಂದು ಮಹಾಶಿವರಾತ್ರಿ. ಈ ಹಬ್ಬವನ್ನು ಮಾಘ ಮಾಸದ ಬಹುಳ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿನಲ್ಲಿ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಶಿವರಾತ್ರಿ ಹಬ್ಬದ ಆಚರಣೆ ಏಕೆ ಮಾಡುತ್ತೇವೆ, ಕಾರಣವೇನು, ಇದರ ಒಂದು ಹಿನ್ನೆಲೆಯನ್ನು ನಾವು ನೋಡೋದಾದರೆ, ಶಿವಪುರಾಣದಲ್ಲಿ ಒಂದು ಸಣ್ಣ ಕಥೆ ಇರ್ತಕ್ಕಂಥದ್ದನ್ನ ಇಂದು ನಾವು ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಶಿವರಾತ್ರಿಯನ್ನು ಆಚರಿಸ್ ಆಚರಣೆ ಮಾಡೋದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ, ಒಮ್ಮೆ ದೇವಲೋಕದಲ್ಲಿ ಬ್ರಹ್ಮ ಹಾಗೂ ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಇಬ್ಬರಲ್ಲಿ ಎಂಬ ವಿಷಯಕ್ಕೆ ವಾಗ್ವಾದಗಳು ನಡೆಯುತ್ತಿದ್ದವು. ಮಹಾ ಮಹಾದೇವತೆಗಳಿಬ್ಬರನ್ನು ಸಮಾಧಾನ ಮಾಡುವುದು ತುಂಬ ಕಷ್ಟಕರವಾದಂಥ ವಿಷಯ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ದೇವತೆಗಳೆಲ್ಲ ಪರಶಿವನ ಒಂದು ಮೊರೆಯನ್ನು ಹೋಗ್ತಕ್ಕಂಥದ್ದು. ಅಂದರೆ ದೇವತೆಗಳೆಲ್ಲ ಹೋಗಿ ಪರಶಿವನನ್ನು ಬೇಡಿಕೊಳ್ಳುತ್ತಾರೆ. ವಿಷ್ಣು ಹಾಗೂ ಬ್ರಹ್ಮರ ಜಗಳವನ್ನು ಶಮನ ಮಾಡುವಂತೆ ಕೋರಿಕೊಳ್ಳುತ್ತಾರೆ. ಆಗ ವಿಷ್ಣು ಮತ್ತು ಬ್ರಹ್ಮರ ನಡುವೆ ಶಿವ ಅಗ್ನಿ ಕುಂ ಅಗ್ನಿ ಕಂಬದ ರೂಪದಲ್ಲಿ ಬಂದು ನಿಂತು ತನ್ನ ಮೂಲವನ್ನು ಕಂಡುಹಿಡಿಯಲು ಸೂಚಿಸುತ್ತಾನೆ. ಯಾವಾಗ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ನಾನೇ ಶ್ರೇಷ್ಠ ನಾನೇ ಶ್ರೇಷ್ಠ ಎಂದು ವಾಗ್ವಾದ ನಡೆಯುತ್ತೋ, ಇದನ್ನು ಸರಿಪಡಿಸೋದಕ್ಕೋಸ್ಕರ ಶಿವ ತನ್ನ ಒಂದು ಅಗ್ನಿ ರೂಪ ಅಗ್ನಿ ಕಂಬದ ಒಂದು ರೂಪವನ್ನು ತಾಳಿ ಅದರ ಮೂಲವನ್ನು ಕಂಡುಹಿಡಿಯೋದಕ್ಕೋಸ್ಕರ ಸೂಚನೆಯನ್ನು ನೀಡ್ತಾನೆ. ಆಗ ಬ್ರಹ್ಮ ಹಂಸದ ರೂಪವನ್ನು ತಾಳ್ತಕ್ಕಂಥದ್ದು. ಹಂಸದ ರೂಪವನ್ನು ತಾಳಿ ಅಗ್ನಿ ಕಂಬದ ಶಿರವನ್ನು ಹುಡುಕಲು ಮೇಲ್ಮುಖವಾಗಿ ಹೊರಡುತ್ತಾನೆ. ವಿಷ್ಣು ನಾನ್ಯಾರಿಗೂ ಕಡಿಮೆ ಇಲ್ಲ ಎಂದು ವರಾಹಾವತಾರವನ್ನು ತಾಳಿ ಕಂಬದ ತಳವನ್ನು ನೋಡುವುದಕ್ಕಾಗಿ ಪಾತಾಳಕ್ಕೆ ಇಳಿಯುತ್ತಾನೆ. ಎಷ್ಟೇ ಮುಂದೆ ಸಾಗಿದರೂ ಸಹ ಬ್ರಹ್ಮ ಮತ್ತು ವಿಷ್ಣು ಇವರಿಬ್ಬರಿಗೂ ಸಹ ಕಂಬದ ಒಂದು ಅಂತ್ಯವೇ ಕಾಣುವುದಿಲ್ಲ.
ಇಲ್ಲ ಅದರಲ್ಲಿ
ಅನಂತವಾಗಿರುವ ಶಿವನ ಶಕ್ತಿಯನ್ನು ನೋಡಿದ ವಿಷ್ಣು ಹಾಗೂ ಬ್ರಹ್ಮರಿಗೆ ಸತ್ಯದ ಅರಿವನ್ನು ಉಂಟಾಗುತ್ತೆ ಅರಿವು ಉಂಟಾಗುತ್ತೆ. ಆದರೆ ಬ್ರಹ್ಮ ಹೋಗ್ತಿರ್ತಕ್ಕಂಥ ಹಾದಿಯಲ್ಲಿ ಕೇತಕಿ ಎಂಬ ಪುಷ್ಪವು ಸಹ ಸಾಗ್ತಾ ಇರುತ್ತೆ.
ಅಷ್ಟು ಕಸ ಇತ್ತ ಇದರಲ್ಲಿ
ಅದನ್ನು ನೋಡಿದಂಥ ಬ್ರಹ್ಮ ಪುಷ್ಪವನ್ನು ನಿಲ್ಲಿಸಿ, ನೀನು ಶಿವನ ಬಳಿ ಬಂದು ಬ್ರಹ್ಮನ ಒಂದು ಮೂಲವನ್ನು ನೋಡಿರುವುದಾಗಿ ನೀನು ಹೇಳಬೇಕು ಎಂದು ಕೇಳುತ್ತಾನೆ.
ಕಡ್ಡಿಗಳು ಕಡ್ಡಿ ಕಲ್ಲು ಇರಬಾರ್ದು.
ಆಗ ಕೇತಕಿ ಪುಷ್ಪ ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಆದರೂ ಸಹ ಬ್ರಹ್ಮ ಪುಷ್ಪವನ್ನು ಒಪ್ಪಿಸಿ ಶಿವನ ಬಳಿ ಕರೆದುಕೊಂಡು ಬರ್ತಾನೆ. ಬ್ರಹ್ಮ ಶಿವನಲ್ಲಿಗೆ ಬಂದು ಕೇತಕಿ ಪುಷ್ಪವನ್ನು ತೋರಿಸಿ ತಾನು ಅಗ್ನಿಕಂಬದ ಶಿರಭಾಗವನ್ನು ನೋಡಿರುವುದಾಗಿಯೂ ಅಲ್ಲಿಂದಲೇ ಈ ಒಂದು ಪುಷ್ಪವನ್ನು ತಂದಿರುವುದಾಗಿಯೂ ಹೇಳುತ್ತಾನೆ.
ಕೇತಕಿ ಪುಷ್ಪವು ಸಹ ನಾನು ನಿನ್ನ ಒಂದು ಶಿರಭಾಗದಿಂದನೇ ಬಂದಿರುವುದಾಗಿ ಶಿವನಲ್ಲಿ ಹೇಳುತ್ತದೆ. ಇವರಿಬ್ಬರ ಮೋಸವನ್ನು ಅರಿತ ಶಿವ ಬ್ರಹ್ಮನನ್ನು ಯಾರೂ ಸಹ ಪೂಜಿಸಕೂಡದು ಎಂದು ಶಾಪವನ್ನು ನೀಡುತ್ತಾನೆ. ಜೊತೆಗೆ ಶ್ರೇಷ್ಠವಾದಂಥ ಬಿಳಿ ಹೂವಾದಂತಹ ನೀನು ಸಹ ಯಾವ ಪೂಜೆಗೂ ನಿನ್ನನ್ನು ಸಹ ಯಾರು ಪೂಜಿಸಬಾರದು, ಪೂಜೆಗೆ ಬಳಸಬಾರದು ಎಂದು ಹೇಳಿ ಶಾಪವನ್ನು ನೀಡ್ತಕ್ಕಂಥದ್ದು. ಈ ರೀತಿ ಶಾಪವನ್ನು ನೀಡಿ ಶಿವ ಲಿಂಗ ರೂಪವನ್ನು ತಾಳ್ತಾನೆ. ಲಿಂಗ ರೂಪವನ್ನು ತಾಳಿದಂಥ ಅಂದು ಮಾಘ ಮಾಸದ ಬಹುಳ ಚತುರ್ದಶಿಯಾಗಿರುತ್ತದೆ. ಹೀಗಾಗಿ ಶಿವಲಿಂಗ ಶಿವ ಲಿಂಗರೂಪ ತಾಳಿದ ಈ ಒಂದು ಮಾಘ ಮಾಸದ ಬಹುಳ ಚತುರ್ದಶಿಯಂದು ನಾವು ಶಿವರಾತ್ರಿಯನ್ನು ಆಚರಿಸ್ತಾ ಇದ್ದೇವೆ. ಇದಕ್ಕೆ ಮೂಲ ಕಾರಣ ಬಂದು ಬ್ರಹ್ಮ ಮತ್ತು ವಿಷ್ಣುನೇ. ಶಿವರಾತ್ರಿಯ ದಿನ ನಾವು ರಾತ್ರಿ ಪೂಜೆಯನ್ನು ಮಾಡಬೇಕು. ಆ ಪೂಜೆಯೇ ವಿಶೇಷ, ರಾತ್ರಿ ಪೂಜೆಯೇ ವಿಶೇಷ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲಿಯೂ ನಾವು ದೇವರಿಗೆ ಹಗಲು ಪೂಜೆಯನ್ನು ಮಾಡ್ತಕ್ಕಂಥದ್ದು ನಾವು ನಡೆಸ್ತೀವಿ. ಆದರೆ ಶಿವರಾತ್ರಿ ಮಾತ್ರ ರಾತ್ರಿಯ ಹೊತ್ತು ಪೂಜೆ ಭಜನೆ ನಡೆಸುವ ಒಂದು ವಿಶೇಷ ಆಚರಣೆ. ಕಾರಣ ಏನಪ್ಪ ಅಂದರೆ, ರಾತ್ರಿ ಅಂದರೆ ಕತ್ತಲು, ಕತ್ತಲು ಅಂತಂದರೆ ಅಂಧಕಾರ, ಅಜ್ಞಾನ ಎಂಬ ಅರ್ಥವನ್ನು ಕೊಡುತ್ತೆ. ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಬೆಳಗಿಸು ಎಂದು ಆ ಶಿವನನ್ನು ಬೇಡುವ ಶುಭ ದಿನವೇ ಶಿವರಾತ್ರಿ. ಅಜ್ಞಾನ ತುಂಬಿರುವವರಲ್ಲಿ ಶಿವ ಸಂಚರಿಸಿ ಜ್ಞಾನ ದೀವಿಗೆಯನ್ನು ಬೆಳಗುತ್ತಾನೆ ಎಂಬ ನಂಬಿಕೆ ನಮ್ಮಲ್ಲಿರ್ತಕ್ಕಂಥದ್ದು. ಶಿವನಿಗೆ ಅತಿ ಶ್ರೇಷ್ಠವಾಗಿರುವ ಬಿಲ್ವಪತ್ರೆಯನ್ನು ಅರ್ಪಿಸಿ ತಿಲಗಿ ಪುಷ್ಪ ತುಳಸಿಯಿಂದ ಶಿವಲಿಂಗವನ್ನು ಅಲಂಕಾರ ಮಾಡಿ ಶಿವನನ್ನು ಭಜಿಸಿದರೆ ಪಾಪಗಳು ಪರಿಹಾರವಾಗುತ್ತವೆ. ಮೋಡಗಳೇ ಇಲ್ಲದ ಶುಭ್ರ ಆಕಾಶದಲ್ಲಿ ಬಂದಿರುವ ಚಂದ್ರನ ಬೆಳಕಿನಲ್ಲಿ ಶಿವನಿಗೆ ಅಭಿಷೇಕ ಮಾಡಿ ಆರಾಧಿಸಿದರೆ ಅತ್ಯಂತ ಶ್ರೇಷ್ಠ ಎಂಬ ನಂಬಿಕೆಗಳಿಗೆ ಶಿವರಾತ್ರಿಯ ದಿನವಿಡೀ ಉಪವಾಸ ಮಾಡಿ ಜಾಗರಣೆ ಮಾಡಿ ಜಾಗರಣೆ ಮಾಡಿ ಶಿವನನ್ನು ಆರಾಧಿಸಿದರೆ ಸಕಲ ಪಾಪಗಳೂ ಕಳೆಯುತ್ತವೆ ಎಂದು ನಮ್ಮಲ್ಲಿ ನಂಬಿಕೆ ಇರ್ತಕ್ಕಂಥದ್ದು ಹಿಂದೂ ಧರ್ಮಗಳಲ್ಲಿ. ಎಲ್ಲ ಜೀವರಾಶಿಗಳನ್ನು ಪೊರೆಯುವ ಶಿವ ಎಲ್ಲ ಆಡಂಬರಗಳಿಂದ ಮುಕ್ತ. ಆತ ಆಭರಣ ಪ್ರಿಯನಲ್ಲ, ಅಲಂಕಾರ ಪ್ರಿಯನೂ ಅಲ್ಲ. ಭಸ್ಮವನ್ನು ಬಳದಿಕೊಂಡು ಹುಲಿಯ ಚರ್ಮವನ್ನು ಉಟ್ಟು ಸ್ಮಶಾನದಲ್ಲಿರುವ ಸರಳ ಮತ್ತು ಅಮೋಘ ಶಕ್ತಿ ಉಳ್ಳವನು ಅಂತ ನಾವು ಹೇಳ್ಬೋದು. ಹಾಗೆ ಕೈಲಾಸವಾಸಿಯಾದಂಥ ಕೈಲಾಸವಾಸಿಯಾದಂಥ ಶಿವನಿಗೆ ಶಿವರಾತ್ರಿ ಅಂದರೆ ಅತ್ಯಂತ ಪ್ರಿಯವಾದ ದಿನ. ಶಿವರಾತ್ರಿ ಎಂದು ಶಿವರಾತ್ರಿಯಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಪಾರ್ವತಿಯಲ್ಲಿ ಹೇಳಿರುವುದಾಗಿ ನಾವು ಶಿವಪುರಾಣದಲ್ಲಿ ನೋಡ್ಬೋದು. ಹಾಗೆ ಶಿವಪುರಾಣದಲ್ಲಿ ಶಿವ ಪಾರ್ವತಿಯರ ವಿವಾಹ ಮಹೋತ್ಸವದ ದಿನವಿದು ಎಂದು ಸಹ ವಿಶೇಷವಾಗಿ ಉಲ್ಲೇಖಿಸಲಾಗಿದೆ. ಹಿಮವಂತನ ಮಗಳು ಪಾರ್ವತಿ ಈ ದಿನದಂದು ರಾತ್ರಿಯಿಡೀ ಶಿವನಾಮವನ್ನು ಪಠಿಸುತ್ತಾ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿ ವಿವಾಹವಾಗಿದ್ದಾಳೆಂಬುದು ಪ್ರತೀತಿ ಇದೆ. ಶಿವ ರುದ್ರತಾಂಡವನಾಡಿದ ರಾತ್ರಿಯೂ ಇಂದೇ ಎನ್ನಲಾಗಿದೆ. ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾದಾಗ ಅದನ್ನು ಶಿವ ಕುಡಿದ ವಿಷ ಗಂಟಲೊಳಗಿಂದ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದಳು ಎಂದು ಶಿವಪುರಾಣದಲ್ಲಿ ಇನ್ನೊಂದು ಮಹಿಮೆಯನ್ನು, ಶಿವನ ಒಂದು ಮಹಿಮೆಯನ್ನು ಹೇಳಿರ್ತಕ್ಕಂತಹ ಒಂದು ವಿಶೇಷತೆಯನ್ನು ನಾವು ಶಿವಪುರಾಣದಲ್ಲಿ ಕೇಳ್ತಾ ಹೋಗ್ಬೋದು. ಆದ್ದರಿಂದ ಶಿವನ ಒಂದು ಆಚರಣೆಯನ್ನು ರಾತ್ರಿ ಹೊತ್ತಲ್ಲಿ ಶಿವರಾತ್ರಿಯಂದು ಆಚರಿಸಬೇಕು ಎಂತಕ್ಕಂಥದ್ದು ಅತಿ ವಿಶೇಷತೆ ಅಂತ ನಾವು ಹೇಳಿದರೆ ಅದು ತಪ್ಪಾಗಲಾರ್ದು. ಹೀಗೆ ಶಿವರಾತ್ರಿಯ ಒಂದು ಆಚರಣೆಗಳು, ಅದರ ಒಂದು ಮಹಿಮೆಗಳನ್ನು ನಾವು ನೋಡ್ತಾ ಹೋಗ್ಬೋದು. ಶಿವಭಕ್ತರ ಪಾಲಿಗೆ ಒಂದು ಮಂಗಳಕರ ರಾತ್ರಿ. ಹಗಲು ಉಪವಾಸವಿದ್ದು ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವಧ್ಯಾನ ಮಾಡಿ ಶಿವನ ಕೃಪೆಗೆ ಪಾತ್ರವಾಗುವ ಶುಭ ದಿನ. ಈ ದಿನ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ತಾವು ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗಿ ಮೋಕ್ಷ ಪ್ರಾಪ್ತವಾಗುತ್ತದೆ ಎಂಬುದು ಭಕ್ತರ ಬಲವಾದ ನಂಬಿಕೆ.